ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ತಾಂಡವನ ಭಾಗ್ಯ ಮನೆ ಒಳಗಡೆ ಬರೋದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಇವನಿಗೆ ಫುಲ್ ಖುಷಿ ಆಗ್ತಾ ಇರುತ್ತೆ, ಮನೆಯವರೆಲ್ಲರಿಗೂ ಕೂಡ ಶಾಕ್ ಆಗ್ತಾ ಇರುತ್ತೆ. ಭಾಗ್ಯ ಬೇಡ ಭಾಗ್ಯ, ತಪ್ಪು ಮಾಡ್ತಾ ಇದ್ದೆ ನೀನು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಭಾಗ್ಯ ನಿಜವಾಗ್ಲೂ ನೀನು ನನ್ನ ಕ್ಷಮಿಸ್ಬಿಟ್ಯಾ, ನಿಜವಾಗ್ಲೂ ನನ್ನ ಕ್ಷಮಿಸ್ಬಿಟ್ಟಿದ್ಯಾ ಭಾಗ್ಯ ಅಂತ ಹೇಳಿದಾಗ, ನೋಡಿ ಇವಾಗ ಅದು ಮಾತೆಲ್ಲ ಬೇಕಾಗಿಲ್ಲ, ತನ್ವಿ ಕರ್ಕೊಂಡು ಒಳಗಡೆ ಹೋಗು, ನನ್ನ ಮಗಳು ನೊಂದ್ಕೋಬಾರ್ದು, ಅವಳ ಕಣ್ಣೀರನ್ನು ನೋಡೋದಕ್ಕಾಗದೆ ನಾನು ಒಪ್ಕೊಂಡಿದ್ದೀನಿ ಅಷ್ಟೇ, ಇದ್ರ ಬಗ್ಗೆ ಮಾತಾಡೋದು ನನಗೆ ಇಷ್ಟ ಇಲ್ಲ, ಎಲ್ಲರೂ ನೋಡ್ತಾ ಇದ್ದಾರೆ, ತನ್ವಿ ಕರ್ಕೊಂಡು ಒಳಗಡೆ ಹೋಗು ಅಂತ ಹೇಳಿದಾಗ, ಭಾಗ್ಯ ನೀನು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೀಯಾ, ಅವಳಿಗಂತೂ ಏನು ಗೊತ್ತಾಗ್ತಾ ಇಲ್ಲ. ಅಲ್ಲ ನೀನು ಅವಳನ್ನ ಮನೆಯಿಂದ ಆಚೆ ಹಾಕಿದ್ರು ಕೂಡ ಅವಳಿಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಂದರೆ ಪಾಪ ಮಗುನ ಮುಂದೆ ಇಟ್ಕೊಂಡು ಇಷ್ಟೆಲ್ಲ ನಾಟಕ ಮಾಡ್ತಾ ಇದೆಯಲ್ಲ, ನೀವಿಬ್ಬರು ಇಲ್ಲಿಗೆ ಸುಮ್ಮನೆ ಬಂದಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಭಾರಿ ದೊಡ್ಡ ನಾಟಕ ಮಾಡ್ಕೊಂಡೇ ಬಂದಿದ್ದೀರಾ, ನಿಮ್ಮನ್ನೆಲ್ಲ ನಂಬಿಡ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಾ, ಎಂಥ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಅವ್ರು ಕರೆದ್ಬಿಟ್ಲಂತೆ ಇವನು ಒಳಗಡೆ ಬಂದ್ಬಿಡ್ತಾನೆ ಅಂತ ಹೇಳಿದಾಗ, ಪಾಪ ಪ್ಲೀಸ್ ಪಾಪ ಅಜ್ಜಿ ಮಾತಾಡ್ತಾ ಇರೋದ್ರ ಬಗ್ಗೆ ನೀವೇನು ಟೆನ್ಷನ್ ಮಾಡ್ಕೊಬಿಡಿ ಬನ್ನಿ ಅಂತ ಹೇಳಿದಾಗ, ಏನಾದ್ರೂ ಇದ್ರೆ ತಾನೇ ಹೆತ್ತ ತಂದೆ ತಾಯಿ ಮಕ್ಕಳು ಹುಟ್ಟಿಸಿರೋ ಮಕ್ಕಳನ್ನು ಕೂಡ ನೋಡ್ದೇನೆ ಮನೆಯಿಂದ ಆಚೆ ಹಾಕಿರೋ ಇವನು ಇವಾಗ ಹೆಂಗಸರು ನಡೆಸ್ತಾ ಇರೋ ಸಂಸಾರದೊಳಗಡೆ ಕಾಲಿಡ್ಬೇಕು ಅಂತಂದರೆ ಛೆ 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 ಯೋಗ್ಯತೆ ನೋಡಬೇಕು, ಅಸಹ್ಯಪ್ಪ, ಇಂಥ ಜನಗಳನ್ನ ನಾನು ಎಲ್ಲೂ ನೋಡಲಿಲ್ಲ ಅಂತ ಹೇಳಿದಾಗ, ಪಾಪ ಇಲ್ಲ ತನ್ವಿ ಅದು ಅಮ್ಮ ನಿಜವಾಗ್ಲೂ ನಾನು ಬದಲಾಗಿದ್ದೀನಿ, ನೀನು ಬದಲಾಗಿರೋದು, ಅಯ್ಯೋ ನೀನಂತ ನಾನು ಎಷ್ಟು ಜನ ನೋಡ್ಬಿಟ್ಟಿದ್ದೀನಿ, ಅದರಲ್ಲೂ ನನಗೆ ಹುಟ್ಟಿರೋ ನೀನು, ನೀನು ನನಗೆ ಎಷ್ಟೆಲ್ಲ ಪಾಠ ಕಲಿಸಿದ್ಯಾ, ಇದನ್ನೆಲ್ಲ ಮರೆತ್ಬಿಟ್ಟು ನಾನು ನಿನ್ನ ನಂಬ್ತೀನಿ ಅಂತ ಮಾಡ್ಕೊಂಡ್ಬಿಟ್ಟಿದ್ದೀನಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಮ್ಮ ಅಂತ ಹೇಳಿದಾಗ, ಅಜ್ಜಿ ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ, ಅಪ್ಪ ತುಂಬ ಬದಲಾಗಿದ್ದಾರೆ, ಯಾರು ನಂಬಿಲ್ಲ ಅಂದರೂ ಅಷ್ಟೇ ಪಾಪ, ನಾನು ನಿಮ್ಮನ್ನು ನಂಬ್ತೀನಿ, ನೀವು ಸುಮ್ಮನೆ ಮನೆ ಒಳಗಡೆ ಬನ್ನಿ ಪಪ್ಪ ಅಂತ ಹೇಳಿದಾಗ ತನ್ವಿ ಅಂತ ಹೇಳ್ತಾ ಇರ್ತಾಳೆ. ಆಗ ಪಪ್ಪ ಪ್ಲೀಸ್ ನೀವು ಇವಾಗ ಮನೆ ಒಳಗಡೆ ಬರಲೇಬೇಕು, ಇಲ್ಲಾಂದರೆ ನನ್ನ ಮೇಲೆ ಆಣೆ ಅಂತ ಹೇಳಿದಾಗ, ಇಲ್ಲ ತನ್ವಿ ನಾನು ನಿನಗೋಸ್ಕರ ಆದರೂ ಮನೆ ಒಳಗಡೆ ಬಂದೇ ಬರ್ತೀನಿ, ನನಗೋಸ್ಕರ ಎಷ್ಟು ದೊಡ್ಡ ಹೋರಾಟ ಮಾಡಿದೆ ತನ್ವಿ ಅಂತ ಹೇಳಿದಾಗ, ಪಪ್ಪ I love you ಪಪ್ಪ, ಯಾವಾಗಲೂ ನೀವಂದರೆ ನಂಗೆ ತುಂಬ ಇಷ್ಟ, ನೀವು ಯಾವಾಗಲೂ ಯಾಕೆ ಆ ರೀತಿ ನಡ್ಕೋತಾ ಇದ್ದೀರಿ ಅಂತ ಹೇಳಿ ತುಂಬ ಬೇಜಾರಾಗ್ತಿತ್ತು, ನಾನು ನೀವು ಅಮ್ಮ ಹಾಗೆ ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಒಟ್ಟಾಗಿರೋದು ನಾನು ತುಂಬ ಇಷ್ಟಪಡ್ತೀನಿ ಪಪ್ಪ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಏಯ್ ಏನೋ ಇವರೆಲ್ಲ ಸೇರ್ಕೊಂಡು ಕರೆದು ಬಿಟ್ರಂತೆ, ನೀನು ಮನೆ ಒಳಗಡೆ ಹೋಗ್ಬಿಡ್ತೀಯಾ, ನನ್ನೇನೋ ಮಾಡ್ತೀಯಾ, ನಾನು ಎಲ್ರನ್ನೂ ಬಿಟ್ಟು ನೀನೇ ಬೇಕು ಅಂತ ಹೇಳಿ ಬಂದಿದ್ರೆ ಈಗ ಮನೆ ಹಾಳಿ ಭಾಗ್ಯನ ಜೊತೆ ಸೇರಿಕೊಂಡು ನನ್ನನ್ನೇ ಬಿಟ್ಟು ಇವ್ರ ಜೊತೆ ಹೋಗ್ತಾ ಇದೆಯಾ, ನಾನು ಹೇಗೆ ಹೋಗ್ತೀನಿ ಅಂತ ನೋಡ್ತೀನಿ, ಆಂಟಿ ಸುಮ್ಮನೆ ದಾರಿ ಬಿಡಿ ಆಂಟಿ ಅಂತ ಹೇಳಿದಾಗ, ನೀನೇನಾದರೂ ನಮ್ಮ ಮನೆ ಒಳಗಡೆ ಹೋಗಬೇಕು ಅಂತಂದರೆ ನನ್ನ ಏನಾದ್ರು ದಾಟ್ಕೊಂಡೇ ಹೋಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಏಯ್ ಮನೆಯಾಳಿ ಅಂತ ಹೇಳ್ಬಿಟ್ಟು ಸುನಂದ ಬಂದು ಜೋರಾಗಿ ತಳ್ಬಿಡ್ತಾಳೆ. ಏನೇ ಮಾನ ಮರ್ಯಾದೆ ಏನೂ ಇಲ್ವಾ, ಶನಿ ಕಣೆ ನೀನು ಶನಿ, ನಮ್ಮ ಸಂಸಾರ ಹಾಲ್ನಂಥ ಸಂಸಾರ ಆಗಿತ್ತು, ಆದರೆ ಯಾವ್ದು ಕೆಟ್ಟ ದೃಷ್ಟಿಗಳು ಬಿದ್ದು ನೀನು ಬಂದು ನಮ್ಮ ಸಂಸಾರದಕ್ಕೆ ಒಕ್ಕರಿಸ್ಕೊಂಡಿಯೋ ಏನೋ, ನಾನು ಚೆನ್ನಾಗಿರೋ ಮಗಳು ಸೊಸೆ ಅಳಿಯ ಎಲ್ಲರೂ ಕೂಡ ದೂರ ಆಗ್ಬಿಟ್ರು, ಅವ್ರ ಸಂಸಾರದಲ್ಲಿ ಹೀಗೆ ಹೇಗೋ ಸರಿ ಹೋಗ್ತಾ ಇದ್ದಾರೆ, ಅದನ್ನೆಲ್ಲ ಬಿಟ್ಬಿಟ್ಟು ನೀನು ಮತ್ತೆ ಹುಳಿ ಹಿಂಡೋದಕ್ಕೆ ಬಂದಿದ್ಯಾ, ಹೋಗೇ ಇಲ್ಲಿಂದ ಅಂತ ಹೇಳಿದಾಗ, ನೋಡು ಸುಮ್ಮನೆ ನಾನು ಹೋಗ್ತೀನಿ ಅಂತ ಅನ್ಕೋಬೇಡಿ, ಸುಮ್ಮನೆ ಹೋಗಲಿಲ್ಲ ಅಂತಂದರೆ ನಾಲ್ಕು ಬಾರಿಸಿ ಕಳಿಸ್ತೀನಿ, ಇನ್ನೊಂದ್ಸಲ ಏನಾದರೂ ನಮ್ಮ ಮನೆಗಡೆ ಬಂತು ಅಂತಂದರೆ ಗ್ರಹಚಾರ ಬಿಡಿಸಿ ಕಳಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಓಹೋ ಎಲ್ಲರೂ ಒಂದಾಗ್ಬಿಟ್ಟಿದ್ದೀರಾ, ಇವಾಗ ನನ್ನ ಹೋಗು ಅಂತ ಹೇಳಿ ಕಳಿಸ್ತಾ ಇದ್ದೀರಲ್ವಾ, ಇದನ್ನೆಲ್ಲ ಹೇಗೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ, ನೀವು ಯಾರು ಕೂಡ ನೆಮ್ಮದಿಯಾಗಿರ್ಬೋದು. ಭಾಗ್ಯ ನೀನು ಬಿಡಲ್ಲ ಕಣೆ, ಪ್ರತಿದಿನ ನೀನು ನರಕ ಅನುಭವಿಸ್ಬೇಕು, ಹಾಗೆ ಮಾಡ್ತೀನಿ. ತಾಂಡವ್ ನೀನು ಅಷ್ಟೇ ಕಣೋ, ಅದು ಹೇಗೆ ನನ್ನನ್ನು ಈ ರೀತಿ ಒಂಟಿ ಮಾಡಿ ನೀವೆಲ್ಲರೂ ಖುಷಿಯಾಗಿರ್ತೀರಾ ಅಂತ ಹೇಳಿ ನಾನು ನೋಡ್ತೀನಿ. ಪ್ರತಿದಿನ ನಿಮಗೆ ನರಕ ಆಗಲೇಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ, ನೋಡ್ತಾ ಇರಿ, ಚಾಲೆಂಜ್ ಮುಂದಿದೆ ನಿಮ್ಗೆಲ್ರಿಗೂ ಕೂಡ ಮಾರಿ ಹಬ್ಬ ಅಂತ ಹೇಳ್ಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಪಾಪ ಬನ್ನಿ ಪಾಪ ಅಂತ ಹೇಳಿ ಇವಳು ಒಳಗಡೆ ಕರ್ಕೊಂಡು ಹೋಗ್ತಾಳೆ. ತಾಂಡವ್ ಕೂಡ ಹಿಂದೆನೇ ಹೋಗ್ತಾ ಇರ್ತಾನೆ. ಹಾಗೆ ಸುನಂದ ಕೂಡ ಮನೆ ಒಳಗಡೆ ಹೋಗ್ತಾಳೆ. ಅವರೆಲ್ಲರೂ ಹೋಗಿರ್ತಾರೆ. ಭಾಗ್ಯ ಬೇಜಾರು ಮಾಡ್ಕೊಂಡು ಹೋಗ್ತಾಳೆ. ಅದೇ ಟೈಮಿಗೆ ಸುನಂದ ಅಲ್ಲಿ ಆದಿ ಕುಸುಮ ಅಲ್ಲಿ ಆದಿ ನಿಂತಿರೋದನ್ನ ನೋಡ್ಬಿಡ್ತಾಳೆ. ಆದಿಗೆ ಇದೆಲ್ಲ ಶಾಕ್ ಆಗ್ತಾ ಇರುತ್ತೆ. ಅಯ್ಯೋ ಇದೇ ಸಮಯಕ್ಕೆ ಫ್ರೆಂಡು ಇಲ್ಲಿಗೆ ಬಂದಿದ್ದಾನಲ್ಲ, ಇವನು ಹೇಗೆ ಇಲ್ಲಿಗೆ ಬಂದ ಅಂತ ಹೇಳಿದಾಗ, ಅಜ್ಜಿ ನಾನೇ ಫ್ರೆಂಡಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ದು ನೀನಾ ಅಂತ ಹೇಳಿದಾಗ ನೆನಪಿಸ್ಕೊತಾ ಇರ್ತಾನೆ. ಇವರಿಬ್ಬರು ಕಾರಲ್ಲಿ ಹೋಗ್ತಾ ಇರ್ಬೇಕಿದ್ರೆ, ಬ್ರೋ ಇವಾಗ ಏನು ಮಾಡೋದು ಬ್ರೋ ಅಂತ ಹೇಳಿದಾಗ, ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ, ಅದು ಹಾಗಲ್ಲ, ಅದು ಟೆಂಡರ್ ಬಗ್ಗೆ ನಾನಿದ್ದೀನಲ್ವ, ನಾನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ತನ್ಮಯ್ ಕೂಡ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು, ಹಲೋ ಅಂಕಲ್ ಎಲ್ಲಿದ್ದೀರಾ, ಇಲ್ಲಿ ತಾಂಡವ್ ಪಾಪ ಮತ್ತು ಶ್ರೇಷ್ಠ ಆಂಟಿ ಮನೆ ಮುಂದೆ ಬಂದಿದ್ದಾರೆ, ದೊಡ್ಡದಾಗಿ ನಾಟಕ ಮಾಡಿ ಅಮ್ಮನ ಜೊತೆ ತುಂಬ ಇನ್ಸಲ್ಟ್ ಆಗೋ ಥರ ಮಾಡ್ತಾ ಇದ್ದಾರೆ, ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ ಬಂದಿದ್ದಾರೆ ಅಂಕಲ್ ಅಂತ ಹೇಳಿದಾಗ, ವಾಟ್ ಭಾಗ್ಯಂಗೆ ಇನ್ಸಲ್ಟ್ ಆಗೋ ಥರ ಮಾಡ್ತಾ ಇದ್ದಾರೆ, ಯಾಕೆ ಏನಾಯಿತು ಗಲಾಟೆ ಅಂತ ಹೇಳಿದಾಗ, ಗೊತ್ತಿಲ್ಲ ಅಂಕಲ್ ನೀವು ದಯವಿಟ್ಟು ಬೇಗ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ನಾನು ಈಗಲೇ ಬರ್ತೀನಿ ಅಂತ ಹೇಳಿದಾಗ, ಏನಾಯಿತು ಬ್ರೋ, ಅಲ್ಲಿ ತಾಂಡವ್ ಮತ್ತು ಆ ಶ್ರೇಷ್ಠ ಹಾಳಾದವರು ಹೋಗಿ ಮತ್ತೆ ವಾಗಿಂಗೆ ಪ್ರಾಬ್ಲಮ್ ಮಾಡ್ತಾ ಇದ್ದಾರಂತೆ, ಜನ ಎಲ್ಲ ಸೇರ್ಕೊಂಡಿದ್ದಾರಂತೆ, ನೋಡು ನಾನಿವಾಗ ಹೋಗಲೇಬೇಕು ಕನಿಕಾ, ನೀನು ಸ್ವಲ್ಪ ಮ್ಯಾನೇಜ್ ಮಾಡ್ತೀಯಾ? ಅಬ್ಬಾ ದೇವ್ರು ನನ್ನ ರಿಕ್ವೆಸ್ಟನ್ನು ಇಷ್ಟು ಬೇಗ ಈಡೇರಿಸ್ಬಿಟ್ನಾ, ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಓಕೆ ಅಣ್ಣ ನಾನು ಇದನ್ನೆಲ್ಲ ನೋಡ್ಕೋತೀನಿ, ನೀವು ಹೋಗಿ ಅಂತ ಹೇಳಿದಾಗ, ಸರಿ ಆಯಿತು, ಅಲ್ಲಿ ಏನಾದ್ರೂ ಮೀಟಿಂಗಲ್ಲಿ ಪ್ರಾಬ್ಲಮ್ ಆಯಿತು ಅಂತಂದರೆ ನನಗೆ ಫೋನ್ ಮಾಡು, ನಾನು ಅಟೆಂಡ್ ಮಾಡಿ ರಿಪ್ಲೈ ಮಾಡ್ತೀನಿ. ಆದರೆ ಒಂದೇ ಒಂದು ವಿಚಾರ, ನಾನಿಲ್ಲಿ ಭಾಗ್ಯನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇರೋದು ಅಪ್ಪ ಗೊತ್ತಾಗಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸರಿ ಆಯಿತು ಅಂಕಲ್, ಸರಿ ಆಯಿತು ಬ್ರೋ, ನಾನೇನು ಹೇಳಲ್ಲ ಅಂತ ಹೇಳಿದಾಗ ಅಲ್ಲಿಂದ ಹೊರಟು ಬಂದಿರ್ತಾರೆ. ಈ ಕಡೆ ನೋಡಿದ್ರೆ ಆದಿನೂ ಕೂಡ ಅದನ್ನೇ ನೆನೆಸ್ಕೋತಾ ಇರ್ತಾನೆ. ಶ್ರೇಷ್ಠ ನೋಡಿದ್ರೆ ಯಾವುದೋ ದೊಡ್ಡ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಆಗ್ತಾ ಇರೋ ಬಿಲ್ಡಿಂಗ್ ಹತ್ರ ಅದ್ರ ಮೇಲೆ ಬಂದು ನಿಂತ್ಕೊಂಡಿರ್ತಾಳೆ. ಏನಾಗ್ತಾ ಇದೆ ನನ್ನ ಲೈಫಲ್ಲಿ ಎಲ್ಲ ಆಗ್ತಾ ಇರೋದು ಆ ಹಾಳಾಗಿರೋ ಭಾಗ್ಯದಿಂದ. ತಾಂಡವ್ ನಾನು ನಿನಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನೋ, ಪ್ರತಿ ಹೆಜ್ಜೆ ಕೂಡ ನಿನಗೋಸ್ಕರನೇ ಇಟ್ಟಿದ್ದೀನಿ, ನೀನೇ ಬೇಕು ಅಂತ ಹೇಳಿ ನನ್ನ ಫ್ಯಾಮಿಲಿ ಸಂಬಂಧಿಕರು ಎಲ್ಲರೂ ಕೂಡ ಎದುರಾಕೊಂಡು ಬಂದ್ಬಿಟ್ಟು ಇವಾಗ ನಿನ್ನ ಜೊತೆ ಸಂಸಾರ ಮಾಡ್ಕೊಂಡಿದ್ರೆ ನೀನು ನನ್ನನ್ನು ಇಷ್ಟು ಬೇಗ ಒಂಟಿ ಮಾಡೋಗ್ತಾ ಇದ್ದೇನೋ. ಆದರೆ ಆ ಭಾಗ್ಯಂಗೆ ಫ್ಯಾಮಿಲಿ ಎಲ್ಲ ಇದ್ದಾರೆ, ನನಗೆ ಯಾರು ಇದ್ದಾರೆ, ನಾನು ಒಬ್ಬಳೇ ಒಂಟಿ, ನೀನು ನನಗೆ ಇಷ್ಟು ಬೇಗ ಕೈ ಕೊಟ್ಟೋಗ್ತೀಯ, ನಾನು ಒಬ್ಬಳನ್ನೇ ಒಂಟಿ ಮಾಡ್ತೀಯ ಅಂತ ಹೇಳಿ ನಾನು ಅಂದ್ಕೊಂಡಿರಲಿಲ್ಲ. ನಾನು ಯಾವತ್ತೂ ಕೂಡ ನಿಮ್ಮ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಕಣೋ, ಪ್ರತಿದಿನ ನಿಮ್ಗೆಲ್ರಿಗೂ ನರಕ ತೋರಿಸಿ ತೋರಿಸ್ತೀನಿ.
ನನ್ನ ಅಪ್ಪ ಅಮ್ಮ ಎಲ್ಲರೂ ನನ್ನ ಎಷ್ಟು ಇಷ್ಟಪಡ್ತಾಯಿದ್ರು, ಅವರನ್ನೆಲ್ಲ ಎದುರಾಕೊಂಡು ಅವ್ರ ಸಂಬಂಧನೇ ಬೇಡ ಅಂತ ಹೇಳಿ ನಿನ್ನ ಹತ್ರ ಬಂತು ಅಂತ ಅಂದರೆ ನೀನು ನನ್ನ ಬಿಟ್ಟೋಗಿದ್ಯಾ? ಸಣ್ಣದಾಗಿ ಪುಟ್ಟ ಜಗಳ ಆಗಿರೋದಕ್ಕೆ ನನ್ನನ್ನು ಬಿಟ್ಟೋಗಿದ್ಯಾ? ನನಗೆ ಜಗಳ ಆಗಿರೋದಕ್ಕೆ ನೀನು ಬಿಟ್ಟೋಗಿರೋದಕ್ಕೆ ಬೇಜಾರಾಗ್ತಾ ಇಲ್ಲ ಕಣೋ. ಆದರೆ ಡೈವರ್ಸ್ ಆಗಿರೋ ಆ ಭಾಗ್ಯನ ಹತ್ರ ಹೋಗಿದೆಯಲ್ಲ, ಅವಳೇ ಬೇಕು ಅಂತ ಹೇಳಿ ಕಾಲಿಗೆ ಬಿದ್ದು ಬೇಡ್ಕೋತಾ ಇದೆಯಲ್ಲ, ಅದು ಕಣೋ ನನಗೆ ತುಂಬಾ ಬೇಜಾರಾಗ್ತಾ ಇರೋದು. ನಾನು ಒಬ್ಬಳೇ ಇದ್ದೀನಿ, ನೀನೇ ಇಲ್ಲ ನನ್ನ ಜೀವನದಲ್ಲಿ ಅಂತ ಅಂದಮೇಲೆ ನನಗೆ ಇನ್ಯಾರ ಗತಿ, ಸಾವೇ ಗತಿ ಅಂತ ಹೇಳಿ ಅಲ್ಲೇ ಜೋರಾಗಿ ಕಿರ್ಚ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಕುಸುಮ ಬಂದು, ಹೇ ಫ್ರೆಂಡು ನೀನ್ಯಾಕೆ ನಿಂತಿದ್ಯಾ, ಬಾ ಒಳಗಡೆ. ಅದು ಗೆಳತಿ ನಾನಿವಾಗ ಒಳಗಡೆ ಅಂತ ಹೇಳಿದಾಗ, ಓ ಅವ್ನು ಒಳಗಡೆ ಬಂದಲ್ಲ ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ಯಾ? ಹೇ ಅದೆಲ್ಲ ಏನೋ ನಡೆಯೋದಿಲ್ಲ, ಬರೀ ಮೂರೇ ದಿನ, ಮೂರೇ ದಿನ ಒಂದು ನಾಟಕ, ಮುಖದ ಮೇಲೆ ಬಣ್ಣ ಹಚ್ಕೊಂಡ್ರೆ ಎಷ್ಟು ದಿನ ಇರುತ್ತೆ ಹೇಳು? 3 ದಿನ ಅಷ್ಟೇ ತಾನೇ, ಹಾಗೇನೆ ಅವ್ನ ನಾಟಕ, ನೀನು ಅದ್ರ ಬಗ್ಗೆ ಎಲ್ಲ ಏನೂ ಯೋಚನೆ ಮಾಡಬೇಡ ಅಂತ ಹೇಳಿದಾಗ, ನನಗೆ ಅಪ್ಪ ಅಮ್ಮಂಗೆ ತೊಂದರೆ ಕೊಡ್ತಾರೆ ಅಂತ ಹೇಳಿ ತುಂಬ ಬೇಜಾರಾಗ್ತಾ ಇದೆ ಅಂಕಲ್, ಬನ್ನಿ ಅಂಕಲ್ ಒಳಗಡೆ ಹೋಗೋಣ, ನೀವು ಬಂದು ಕ್ವಶನ್ ಮಾಡಿ ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳಿ, ನೀವು ಕ್ವಶನ್ ಮಾಡಬೇಕು, ಇಲ್ಲ ಅಂತಂದರೆ ಪಪ್ಪ ಅಮ್ಮಂಗೆ ಪ್ರಾಬ್ಲಮ್ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದು ಗೆಳತಿ ಅಂತ ಹೇಳಿದಾಗ ಭಾಗ್ಯ ಕೂಡ ಅಲ್ಲಿಗೆ ಬರ್ತಾಳೆ. ಆದಿಯವರೇ ಇದ್ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ, ಬನ್ನಿ ಒಳಗಡೆ ಅಂತ ಹೇಳಿದಾಗ, ಭಾಗ್ಯ ನಿಮಗೆ ಆ ತಾಂಡವ್ ಏನಾದರೂ ತೊಂದರೆ ಕೊಡ್ತಾ ಇದ್ದಾನಾ, ಪ್ರಾಬ್ಲಮ್ ಆಗ್ತಾ ಇದೆಯಾ, ಏನಾದರೂ ಸಮಸ್ಯೆ ಆಯಿತು ಅಂತ ಅಂದರೆ ನನಗೆ ಹೇಳಿ, ನಾನು ಈಗಲೇ ಅವನ್ನ ಆಚೆ ಕಳಿಸ್ತೀನಿ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಅವನು ನಮ್ಮ ಮನೆ ಒಳಗಡೆ ಕರೆಯುವಂಥ ಉದ್ದೇಶ ನನಗೇನೂ ಇರಲಿಲ್ಲ, ಆದರೆ ತನ್ವಿ ಮುಖ ನೋಡಿಕೊಂಡು ಕರೆಯೋ ಥರ ಆಯಿತು, ಅವಳು ಅವ್ರ ಜೊತೆನೇ ಹೋಗ್ತೀನಿ ಅಂತ ಹೇಳಿಬಿಟ್ಲು, ವಯಸ್ಸಿಗೆ ಬಂದಿರೋ ಮಗಳು ಅವ್ರ ಜೊತೆನೇ ಹೋಯ್ತು ಅಂತಂದರೆ ಹೇಗೆ ಅದನ್ನೆಲ್ಲ ಸಹಿಸ್ಕೊಳ್ಳೋದಕ್ಕಾಗುತ್ತೆ, ಅವಳಿಗೋಸ್ಕರ ಮನೆ ಒಳಗಡೆ ಕರೆದೆ ಅಷ್ಟೇ, ನೀವು ಅದ್ರ ಬಗ್ಗೆ ಎಲ್ಲ ಏನೂ ಯೋಚನೆ ಮಾಡಬೇಡಿ, ಬನ್ನಿ ಒಳಗೆ ಅಂತ ಹೇಳಿ ಕರಿತಾ ಇರ್ತಾಳೆ. ಅದೇ ಟೈಮಿಗೆ ನೋಡಿದ್ರೆ ಈ ಕಡೆ ಇವರಿಬ್ಬರು ಮನೆಯಲ್ಲಿ ಮಾತಾಡ್ಕೋತಾ ಇರ್ತಾರೆ. ಅಣ್ಣ ಈಗೇನೋ ಆ ದಿನ ಮನೆಗೆ ಹೋಗ್ತಾ ಇರೋ ಥರ ತಡೆದೆ, ಆದರೆ ಪ್ರತಿದಿನ ಹೀಗೆ ಏನು ಪ್ಲ್ಯಾನ್ ಮಾಡೋದಕ್ಕಾಗುತ್ತೆ, ಆದಷ್ಟು ಬೇಗ ನಾವು ಸತ್ಯ ಹೇಳ್ಬಿಡೋಣ ಅಂತ ಹೇಳಿದಾಗ, ಏನೋ ಸತ್ಯ ಹೇಳೋದ, ಏನು ಮಾತಾಡ್ತಾ ಇದೆಯಾ ಮೀನಾಕ್ಷಿ, ಸತ್ಯ ಹೇಳಿದ್ರೆ ಅದೇ ತಡ್ಕೋತಾನ, ಅದಲ್ಲ ಭಾಗ್ಯನ ಜೀವನದಲ್ಲಿ ಆ ತಾಂಡವ್ ಏನಾದರೂ ಮತ್ತೆ ಬಂತು ಅಂತ ಅಂದರೆ ಅಂತ ಹೇಳಿದಾಗ, ಅಯ್ಯೋ ಇವರಿಬ್ಬರು ಮಾತಾಡೋ ಸಮಯದಲ್ಲಿ ಅವನು ಕೂಡ ಬಂದಿದ್ದ, ಆಗ ಅವರೆಲ್ಲರೂ ಸೇರಿಕೊಂಡು ಮನೆಯಿಂದ ಆಚೆ ಕಳಿಸ್ಬಿಟ್ರು. ಅಲ್ಲ ಅಣ್ಣ ಯೋಚನೆ ಮಾಡು, ತಾಂಡವ್ ಏನಾದರೂ ಭಾಗ್ಯ ಜೀವನದಲ್ಲಿ ಮತ್ತೆ ಬಂತು ಅಂತ ಅಂದರೆ ಅವನು ಅಲ್ಲಿಗೆ ಹೋಗೋದನ್ನು ತಡಿಬೋದಲ್ವಾ ಅಂತ ಹೇಳಿ ಹೇಳಿದಾಗ, ಏನು ಹೇಳ್ತಾ ಇದೆಯಾ ಮೀನಾಕ್ಷಿ, ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ನಮ್ಮ ಜೀವನಕ್ಕೆ ನಮ್ಮ ಸಂಸಾರಕ್ಕೆ ಒಳ್ಳೇದು ಮಾಡಿರೋ ಆ ಭಾಗ್ಯನ ಜೀವನದಲ್ಲಿ ಆ ದುಷ್ಟ ತಾಂಡವ್ ಬರಬೇಕು ಅಂತ ಬಯಸೋದು ಎಷ್ಟು ಸರಿ ಅಂತ ಹೇಳಿದಾಗ, ಅದು ಹಾಗಲ್ಲ ಅಣ್ಣ ಅಂತ ಹೇಳ್ತಾಳೆ. ನೋಡು ಆ ಭಗವಂತ ಏನಾದರೂ ಮಾಡೇ ಮಾಡ್ತಾನೆ. ಒಬ್ಬರ ಜೀವನದಲ್ಲಿ ಒಬ್ಬರು ಇನ್ನೊಂದು ವ್ಯಕ್ತಿ ಸ್ಥಾನನ ಕಳೆದು ಅಲ್ಲಿಂದ ಹೋಗ್ಬಿಟ್ರೆ ಏನೂ ತೊಂದರೆ ಇಲ್ಲ, ಆದರೆ ಖಾಲಿ ಜಾಗ ತುಂಬಕ್ಕೆ ಬಂದಿರ್ತಾರಲ್ಲ ಅವ್ರು ಏನಾದರೂ ಹೋಯ್ತು ಅಂತಂದರೆ ಅದನ್ನು ತಡ್ಕೊಳ್ಳೋದಿಲ್ಲ. ಭಾಗ್ಯ ಏನಾದರೂ ಈ ಸಲ ಆದಿಯಿಂದ ತಪ್ಪಿಸ್ಕೊಂಡ್ಲು ಅಂತಂದರೆ ಆದಿ ಜೀವನ ಏನಾಗುತ್ತೋ ಗೊತ್ತಿಲ್ಲ. ಸುರ್ಭಿ ವಿಚಾರದಲ್ಲಿ ಏನಾಯಿತು ಗೊತ್ತಲ್ವಾ ಅಂತ ಹೇಳಿದಾಗ, ಅಂದರೆ ಮತ್ತೇನಾದರೂ ದೊಡ್ಡದಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದೆಯಾ ಅಣ್ಣ ಅಂತ ಹೇಳಿದಾಗ, ಹೌದು ಅಂತ ಹೇಳ್ತಾರೆ. ಮತ್ತೆ ಹೇಗೆ ಭಾಗ್ಯನಿಂದ ದೂರ ಮಾಡೋದು ಅಂತ ಹೇಳಿದಾಗ, ಆ ದೇವ್ರು ಇದ್ದಂಗೆ ನಡೆಸ್ತಾ ಇರಲಿ, ಎಷ್ಟು ಸುಳ್ಳು ಹೇಳೋದಕ್ಕಾಗುತ್ತೋ ಅಷ್ಟು ಹೇಳ್ತಾ ಇರೋಣ ಅಂತ ಹೇಳಿ ಇವರು ಕೂಡ ಅನ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇವ್ರ ಮನೆ ಒಳಗಡೆ ಬಂದಿರ್ತಾರೆ, ಆದಿ ಕೂಡ ಒಳಗಡೆ ಬಂದಿರ್ತಾನೆ. ಆಗ ಆ ದಿನ ನೋಡಿ ತಾಂಡವ್ ಕೋಪ ಮಾಡ್ಕೊಂಡು ನಿಂತಿರ್ತಾನೆ. ಅಯ್ಯೋ ಅವನ ಮುಖ ಏನು ನೋಡ್ಕೊಂಡು ನಿಂತಿದ್ಯಾ ಫ್ರೆಂಡು, ಬಾ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಇಂಥವಕ್ಕೆ, ಎಷ್ಟೆಲ್ಲ ಸಹಾಯ ಮಾಡಿದ್ರು ಕೂಡ ಅವಮಾನ ಮಾಡುವಂತಹ ಯೋಗ್ಯತೆ ಅವಕ್ಕೆ, ಅಂತ ಬುದ್ಧಿ ಇರೋರಿಗೆ ನೀವ್ಯಾಕೆ ನಿಂತ್ಕೊಂಡು ನೋಡ್ತಾ ಇದ್ದೀರಾ ಬನ್ನಿ ಅಂತ ಹೇಳಿದಾಗ, ಸುಮ್ಮನೆ ಇರಿ ಅಜ್ಜಿ, ಪಪ್ಪಂಗಾಗೆಲ್ಲ ಬೈಬೇಡಿ, ಪಪ್ಪ ಅಂಕಲ್ ಹತ್ರ ಸಾರಿ ಕೇಳ್ತಾರೆ. ಏನೋ ಇವನ ಸಾರಿ ಕೇಳೋದ, ಅದು ಅದೇ ಹತ್ರ? <laughs> ಅವನ ಯೋಗ್ಯತೆ ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇವನು ಹೋಗಿ ಅವ್ರ ಹತ್ರ ಸಾರಿ ಕೇಳೋದು, ಹಾಂ ಅದೆಲ್ಲ ನಡೆಯೋದಿಲ್ಲ. ಯೋಗ್ಯತೆ ಅನ್ನೋದು ಇದ್ರೆ ತಾನೇ ಇವನಿಗೆ ಅಂತ ಹೇಳಿದ ತಕ್ಷಣವೇ ತಾಂಡವ್ ಹೋಗಿ ಆದಿ ಕಾಲಿಗೆ ಬಿದ್ದುಬಿಡ್ತಾನೆ. ಆದಿ ಬ್ರೋ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಕಾಲಿಗೆ ಬಿದ್ದಿರ್ತಾನೆ. ಇದನ್ನ ನೋಡಿ ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾ ಇರ್ತಾರೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.